ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ನೋಡಕ್ಕೆ ಹೊರಟಿರೋದು ಶಿರಾ ಹತ್ತಿರ ಇರ್ತಕ್ಕಂಥ ದ್ವಾರಾಳು ಗ್ರಾಮದ ಉಡುಸಲಮ್ಮ ತಾಯಿಯ ಸನ್ನಿಧಿಯಲ್ಲಿ ಕಲ್ಲಿನ ಮೇಲೆ ಕುಳಿತ ತಕ್ಷಣ ಬಲಕ್ಕೆ ಅಥವಾ ಎಡಕ್ಕೆ ತಿರುಗ್ತವಂತೆ. ಅದು ನಿಜಾನ ಅಥವಾ ಸುಳ್ಳ, ನಿಮಗೇನು ಅನಿಸುತ್ತೆ ಅಥವಾ ನನಗೇನು ಅನಿಸುತ್ತೆ ಅನ್ನೋದನ್ನು, ಆ ವಿಚಾರವನ್ನು ನಿಮ್ಮ ಮುಂದಿಡತಕ್ಕಂಥ ಒಂದು ಪ್ರಯತ್ನವನ್ನು ಇವತ್ತು ನಾನು ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು ಉಡುಸಲಮ್ಮ ತಾಯಿಯ ದರ್ಶನವನ್ನು ಪಡ್ಕೊಳ್ಳೋಣ ಬನ್ನಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ತಾಯಿ. ಬಟ್ ಏನಪ್ಪ ಅಂತಂತಂದರೆ ಅಲ್ಲಿ ದೇವರಿದೆ ಅನ್ನೋ ಒಂದು ಮನೋಭಾವ ಇಲ್ಲ ನಮಗೆ. ನಾವೇನು ಹಣ್ಣು ಕಾಯಿ ತಂದು ಇಟ್ಬಿಡ್ತೀವಿ, ಬಟ್ ಅಲ್ಲಿಗೆ ಏನೇನು ನಾವು ಪ್ಲಾಸ್ಟಿಕ್ ಐಟಮ್ಸ್ ಏನು ತಂದಿದ್ದೀವಿ, ಎಲ್ಲ ಪ್ಲಾಸ್ಟಿಕ್ ಐಟಮ್ಸನ್ನು ಆ ದೇವ್ರ ಹಿಂಬದಿಯಲ್ಲಿ, ಮುಂಭಾಗದಲ್ಲಿ, ಪಕ್ಕದಲ್ಲಿ ಎಲ್ಲ ಕಡೆನೂ ಹರಡಿ ಹೊರಟೋಗಿದ್ದೀವಿ. ನೋಡಿ, ಎಷ್ಟೊಂದು ಕಸ ಬಿದ್ದಿದೆ ಅಲ್ಲಿ, ಹಿಂದ್ಗಡೆ ಮುಂದ್ಗಡೆನೂ ಬಿದ್ದಿದೆ, ಸಾಕಷ್ಟಾಗಿ ಕಸ ಬಿದ್ದಿದೆ. ಅದೆಲ್ಲ ನಾವು ಮೊದಲು ಶುಚಿತ್ವವನ್ನು ಕ ಕಲಿಬೇಕು ನಾವೆಲ್ಲರೂ. ಅಲ್ಲೇ ಸುತ್ತಮುತ್ತ ಇರೋ ಜನರನ್ನು ವಿಚಾರಿಸ್ದೆ ತಾಯಿ ಬಗ್ಗೆ, ತಾಯಿ ಸ್ಥಳದ ಬಗ್ಗೆ ಯಾರಾದರೂ ಮಾತಾಡ್ತೀರಂತ. ಎಲ್ಲರೂ ಹಳಬರಂತೆ, ಆದರೂ ಕೂಡ ನಾವೆಲ್ಲ ಹೊಸಬ್ರು ಹೊಸಬ್ರು ಅಂತ ಹೇಳಿ ದೇವರ ಅಥವಾ ದೇವಸ್ಥಾನದ ಅಲ್ಲಿರ್ತಕ್ಕಂಥ ಜಾಗದ ಬಗ್ಗೆ ಯಾರೊಬ್ಬರು ಮಾತಾಡೋದಕ್ಕೆ ಮುಂದೆ ಬರಲಿಲ್ಲ. ಹಂಗೋ ಹಿಂಗೋ ಒಬ್ಬರು ಸ್ವಲ್ಪ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ಕೊಟ್ಟರು, ಬಟ್ ಅವರು ಕ್ಯಾಮ್ರಾ ಮುಂದೆ ಬರೋದಕ್ಕೆ ಹಿಂಜರಿದ್ರು. ಸೊ ನೋಡಿ, ಅಲ್ಲಿ ದೇವಸ್ಥಾನ ಕಟ್ಟಕ್ಕೆ ಹೋದರೆ ಆ ಥರ ಕಲ್ಲುಗಳೆಲ್ಲ ಜರುಗಿ ಆ ಥರ ಆಗಿದೆಯಂತೆ, ಅದಕ್ಕೋಸ್ಕರ ದೇವರ ದೇವಸ್ಥಾನ ಕಟ್ಟದಂಗೆ ಬಿಟ್ಟಿದ್ದೀವಿ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ದೇವಸ್ಥಾನವು ನಮಗೆ ಸೇರಿದ್ದು ಎಂದು ಎರಡು ಸಮುದಾಯಗಳು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದು, ಇನ್ನೂ ಸಹ ದೇವಸ್ಥಾನವು ಯಾವ ಸಮುದಾಯಕ್ಕೆ ಸೇರುತ್ತದೆಂದು ಕೋರ್ಟ್ನಿಂದ ತೀರ್ಪು ಬಂದಿರುವುದಿಲ್ಲ. ಆದರೆ ಯಾವುದೇ ಸಮುದಾಯದವರಾದರೂ ಬಂದು ತಾವೇ ತಾಯಿಯನ್ನು ಪೂಜಿಸ್ತಕ್ಕಂಥ ಅವಕಾಶ ಇಲ್ಲಿ ಸಿಗ್ತದೆ. ನೋಡಿ, ಇಲ್ಲಿ ಭಕ್ತಾದಿಗಳಿಬ್ಬರು ಕೂತಿದ್ದಾರೆ ಕಲ್ ಮೇಲೆ, ಆದರೆ ಕಲ್ಲು ಮಾತ್ರ ಯಾಕೋ ಮಿಸ್ಕಾಡ್ತಾನೇ ಇಲ್ಲ. ಈ ಹಿಂದೆ ನಾವು ಸಹ ಬೆಂಗಳೂರಿಗೆ ಹೋಗುವಾಗ ಈ ದೇವಸ್ಥಾನ ನೋಡಿ ನೋಡ್ತಿದ್ವಿ. ಅಲ್ಲಿ ಯಾವುದೇ ಕಲ್ಲುಗಳಿರಲಿಲ್ಲ, ಅಲ್ಲಿದ್ದಿದ್ದು ದೇವ್ರ ಮೂರ್ತಿ ಮಾತ್ರ. ಹಲವರಿಗೆ ಕಲ್ಲು ತಿರುಗಲೇ ಇಲ್ಲ. ನಾನೇ ಕಣ್ಣಾರೆ ನೋಡಿದೆ. ಯಾಕಂದರೆ ಅವರು ಮಾನಸಿಕವಾಗಿ ಸದೃಢವಾಗಿದ್ದರು, ಕಲ್ಲಿನ ಮೇಲೆ ಒಂದೇ ಕಡೆ ಭಾರ ಬಿಡಲಿಲ್ಲ. ಗೆಳೆಯರೆ, ಯಾರು ಮಾನಸಿಕ ದುರ್ಬಲರಾಗಿರ್ತಾರೋ ಅಥವಾ ಮೆಂಟಲಿ ವೀಕ್ ಆಗಿರ್ತಾರೋ ಅವರು ಕಲ್ಲಿನ ಒಂದು ಬದಿಗೆ ಭಾರ ಬಿಟ್ಕೊಂಡು ಕೂತಾಗ ಕಲ್ಲು ಯಾವ ಬದಿಗೆ ಭಾರ ಬಿಡ್ತಾರೋ ಆ ಕಡೆ ತಿರುಗ ತಿರುಗುತ್ತೆ, ಅಥವಾ ಇನ್ಯಾವುದೋ ವೈಜ್ಞಾನಿಕ ಕಾರಣಗಳಿರ್ಬೋದು. ತಾಯಿ ಉಡ್ಸಲಮ್ಮನನ್ನು ನಾವೆಲ್ಲರೂ ನಂಬೋಣ, ಆದರೆ ತಾಯಿ ಹೆಸರಲ್ಲಿ ಆಗ್ತಿರ್ತಕ್ಕಂಥ ಮೂಢನಂಬಿಕೆಗಳನ್ನಲ್ಲ. ಗೆಳೆಯರೆ, ಇದಿಷ್ಟು ನನಗೆ ಕಂಡಂತಹ ಮಾಹಿತಿ. ಆದರೂ ಕೂಡ ಕಲ್ಲು ತಿರುಗ್ತಕ್ಕಂಥ ವಿಚಾರವನ್ನು ಭಕ್ತರ ಅವರವರ ನಂಬಿಕೆಗೆ ಬಿಟ್ಬಿಡೋಣ. ಅವರ ನಂಬಿಕೆಯನ್ನು ನಾವೇಕೆ ಪ್ರಶ್ನಿಸೋಣ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Nannuru nanna jana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಒಂದೊಳ್ಳೆ ಸಂದೇಶದೊಂದಿಗೆ ಮತ್ತೊಮ್ಮೆ ಬರ್ತೀನಿ. ನಮಸ್ಕಾರ.